ನಮ್ಮ ಜಯ ನಮಗೆ ಸಿಕ್ಕಿದೆ. ಜೈ ಮಾದಿಗ, ಜೈ ಮಾದಿಗ.
ಶೋಷಿತ ಸಮುದಾಯಕ್ಕೆ ದೊಡ್ಡ ಜಯವಾಗಿದೆ.
ಒಳ ಮೀಸಲಾತಿ ಹೋರಾಟಕ್ಕೆ ಸಿಕ್ಕಿದೆ ಜಯ.
ದೊಡ್ಡ ಜಯವಾಗಿದೆ, ಐತಿಹಾಸಿಕ ಜಯ ಇದು.
ನಮ್ಮ ಹಕ್ಕು ಹೋರಾಟ, ನಮ್ಮ ಹಕ್ಕು. ಒಳ ಮೀಸಲಾತಿ ಜಾರಿ ಆಯ್ತು, ಜಾರಿ ಆಯ್ತು. ಜೈ ಜೈ ಸಿದ್ದರಾಮಯ್ಯ, ಜೈ ಮಾದಿಗ, ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಅವರೇ, ನೀವು ಇವತ್ತು ಚರಿತ್ರೆಯಲ್ಲಿ ಉಳಿದ್ಬಿಟ್ರೆ ನೀವು ನಮ್ಮ ಪಾಲಿನ ಬಸವಣ್ಣ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಆಗ್ಬಿಟ್ರೆ. ಯಾಕಂದ್ರೆ ಸಣ್ಣ ಸಣ್ಣ ಸಮುದಾಯಗಳು 50, 60, 200 200 ಇರುವಂಥದ್ದು ಇವು ನಶಿಸ ಹೋಗ್ಬಿಡ್ತಾ ಇದ್ವು. ಬಹಳ ಬಹು ಸಂಸ್ಕೃತಿ ಹೊಂದಿರುವಂಥ ಸಮುದಾಯಗಳು. ಅದಕ್ಕೆ ನೀವು ಯಾವತ್ತು ಹೇಳ್ತಾ ಇದ್ರಿ, ಇವ ಯಾರವ, ಇವ ಯಾರವ, ಇವ ಯಾರವ ಅಂತ, ಇವ ನಮ್ಮವ, ಇವ ನಿಮ್ಮವ ಅಂತ ನೀವು ತಪ್ಕೊಂಡಿದ್ದೀರಿ. ನಿಮಗೆ ಶಾಶ್ವತವಾಗಿ ನಮ್ಮ 49 ಅಲೆಮಾರಿ ಸಮುದಾಯಗಳು ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡುತ್ತೆ. ನಾವು ಇವತ್ತು ಧೈರ್ಯವಾಗಿ ಹೇಳ್ತಾ ಇದ್ದೀವಿ, ನೀವು ಸೆಕೆಂಡ್ ದೇವರಾಜ ಅರಸೆ, ನೀವು ಇನ್ನೊಬ್ರು ದೇವರಾಜ ಅರಸೆ ಈಗ ಹುಟ್ಟಿದ್ದೀರಿ, ಇನ್ನು ಮುಂದೆ ಯಾರು ಬರೋಕ್ ಸಾಧ್ಯ ಇಲ್ಲ. ಆ ಛಲ ನಂಬಿಕೆ ಇತ್ತು, ಧಾವಂತನೂ ಇತ್ತು. ನಿಮ್ ಕೈ ಕಟ್ಟಾಕ್ತಾ ಇದ್ರಲ್ಲ, ಅದಕ್ಕೋಸ್ಕರ ಧಾವಂತ ಇತ್ತು. ಅದು ನಮಗೆ ನಂಬಿಕೆ ಇತ್ತು, ನಿಮಗೆ ಹೇಳಿ ಬಂದಿದ್ವಿ, ಅದನ್ನು ನೀವು ಸಾಧನೆ ಮಾಡಿದ್ದೀರಿ, ತೋರಿಸಿದ್ದೀರಿ. ನೀವು ಅಲೆಮಾರಿಗಳ ಆಪತ್ ಬಾಂಧವ, ಅಲೆಮಾರಿಗಳ ಆಪತ್ ಬಾಂಧವ, ಅಲೆಮಾರಿಗಳ ರಕ್ಷಕ. ಜೈ ಸಿದ್ದರಾಮಯ್ಯ, ಜೈ ಭೀಮ್, ಜೈ.
ಇವತ್ತು ನಮ್ಮ 30 ವರ್ಷದ ಹೋರಾಟಕ್ಕೆ ಅಂತಿಮವಾದಂತ ಜಯ ಬಂದಿದೆ. ಇದು ಮಾದಿಗ ಸಮುದಾಯದ ಗೆಲುವು, ಮಾದಿಗ ಸಮುದಾಯದ ವಿಜಯೋತ್ಸವ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಹೇಳ್ತಿದ್ದೀವಿ. ರಾಜ್ಯ ಸರ್ಕಾರದ ತೀರ್ಮಾನ ಅತ್ಯಂತ ಸ್ವಾಗತಾರ್ಹ. ಇದನ್ನ ನಾವು ವಿಜೃಂಭಣೆಯಿಂದ ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀವಿ.
35 ವರ್ಷಗಳಿಂದ ಇಡೀ ಸಮಾಜ, ಸಮುದಾಯ ಮತ್ತು ಈ ಸಮುದಾಯಕ್ಕೆ ಬೆಂಬಲ ಕೊಟ್ಟಿರುವಂತ ಎಲ್ಲಾ ಪ್ರಗತಿಪರ ಹೋರಾಟಗಾರರು, ಚಿಂತಕರು ಮತ್ತು ಹಲವು ಸಮುದಾಯಗಳು, 101 ಜಾತಿಯ ಬಲಿಷ್ಠ ಸಮುದಾಯಗಳು ಈ ಒಂದು ಸರ್ಕಾರಕ್ಕೆ ಧನ್ಯವಾದಗಳು. ಅವರಿಗೊಂದು ರೆಡ್ ಲಾಲ್ ಸಲಾಂ ಹೇಳ್ತೀವಿ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಮತ್ತು ಅವರ ಸಚಿವ ಸಂಪುಟಕ್ಕೆ ಧನ್ಯವಾದಗಳು ಹೇಳ್ತಾ ಇದೀವಿ. ಅವ್ರಿಗೊಂದು ಕೆಂಪು ವಂದನೆಗಳು ಅವರಿಗೆ. ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ಕೊಡುಗೆ. ಅವ್ರನ್ನ ಮುಂದಿನ ನಾವು ಕಾಪಾಡ್ತೀವಿ. ಸರ್ಕಾರಕ್ಕೆ ಒಂದು ದೊಡ್ಡ ಕೃತಜ್ಞತೆಗಳು ನಮ್ದು. ನಮಗೆ ಖುಷಿಯಾಗಿದೆ.
ಆದ್ರೆ ಮುಂದೆ ಜನಸಂಖ್ಯೆ 26 ಬರ್ತದಲ್ಲ, ಅವಾಗ ಪರಿಷ್ಕಾರ ಮಾಡಿ ಇನ್ನೊಂದಿಷ್ಟು 50 ಏನಿದೆಯಲ್ಲ, ಅಂದ್ರೆ 50 ಮೀರಿ ತಗೋಬಾರ್ದಂತ ಏನ್ ಹೇಳ್ತಾ ಇದೆಯಲ್ಲ, ನಾವು 80ರಷ್ಟು ಮೀಸಲಾತಿ ಪಡಿಬೇಕು. 80%, 80, 100ರಲ್ಲಿ 80 ಬರ್ಬೇಕು ನಮಗೆ. ಇಡೀ ಸಮುದಾಯಗಳೇನಲ್ಲ, ಅಲ್ಪಸಂಖ್ಯಾತರು, ಹಿಂದುಳಿದರು, ದಲಿತರಿಗೆ ನ್ಯಾಯ ಸಿಗಬೇಕು. ಅವ್ರಿಗೆಲ್ಲ ಈ ಒಂದು ಸರ್ಕಾರ ನಾವು ಮೀರ್ಬೇಕು, 50 ಮೀರಿ ಹೋಗ್ಬೇಕು ಮೇಲೆ. ಅನ್ಯಾಯ ಆಗಿರೋರು ಕೂಡ ನ್ಯಾಯ ಕೊಡ್ಸಕ್ ಕೂಡ ಮುಂದಿದ್ದು ಕೂಡ ಹೆಜ್ಜೆ ಇಡ್ತೀವಿ. ಅನ್ಯಾಯ ಸಮುದಾಯ ಕೂಡ ನ್ಯಾಯ ಕೊಡ್ಸಕ್ ನಾವು ಮುಂದೆ ಇರ್ತೀವಿ.
ಆದೇಶ ಆಗಿರೋದ್ರ ಬಗ್ಗೆ ಅಧಿಕೃತವಾಗಿ ಪ್ರಕಟವಾಗಬೇಕಾಗಿದೆ. ಅಲ್ಲಿವರೆಗೆ ಕಾದು ನೋಡೋಣ ಪ್ಲೀಸ್. ಅಲ್ಲಿವರೆಗೆ ಕಾದು ನೋಡೋಣ ಪ್ಲೀಸ್. ಕಾದು ನೋಡೋಣ ಪ್ಲೀಸ್. ಅಧಿಕೃತವಾಗಿ ಗೊತ್ತಾಗಿಲ್ಲ, ನೋಡೋಣ, ಅದು ಅಧಿಕೃತವಾಗಿ ಗೊತ್ತಾಗಲಿ ಪ್ಲೀಸ್.